ಹುಣಸೂರು ತಾಲೂಕಿನ ಗೌಡಗೆರೆಯ ಈ ಒಂದು ಧಾರ್ಮಿಕ ಕ್ಷೇತ್ರದ ಪರಮಪೂಜ್ಯ ಸ್ವಾಮೀಜಿಗಳಾಗಿರ್ತಕ್ಕಂಥ ನಟರಾಜ ಮಹಾಸ್ವಾಮಿಗಳ ಒಂದು ಪೀಠಾರೋಹಣವನ್ನು ಮಾಡಿ ಕಳೆದ ಐವತ್ತು ವರ್ಷಗಳಿಂದ ಒಂದು ದೊಡ್ಡ ಮಟ್ಟದ ಸಾಧನೆಯಿಂದ ಮಾಡಿದ್ದಾರೆ ಪರಂಪೂಜ್ಯ ಐವತ್ತನೇ ವರ್ಷದ ಪಟ್ಟಾಭಿಷೇಕ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ನಿರ್ವಹಿಸಿರ್ತಕ್ಕಂಥ ಪರಂಪೂಜ್ಯ ಸುತ್ತೂರು ಕ್ಷೇತ್ರದ ಜಗದ್ಗುರುಗಳು ಶಿವರಾತ್ರಿ ದೇಶಕೇಂದ್ರ ಮಹಾಸ್ವಾಮೀಜಿಯವರ ಪಾದಾರ್ಪೆಗಳಿಗೆ ನನ್ನ ಭಕ್ತಿಪೂರ್ವಕ ನಮನೆಗಳನ್ನು ಸಲ್ಲಿಸಿ ದೂರದ ಗದಗ ಜಿಲ್ಲೆಯಿಂದ ಸುಮಾರು ಹತ್ತು ಹನ್ನೆರಡು ಗಂಟೆಗಳ ಕಾಲ ರಸ್ತೆ ಮೂಲಕ ಏನೊಂದು ಪ್ರಯಾಣವನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪರಮ ಪೂಜ್ಯರಿಗೆ ಆರೈಸಿದ್ದಾರೆ ದಿಂಗಾಲೇಶ್ವರ ಮಹಾಸ್ವಾಮಿಗಳಿಗೂ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ವೇದಿಕೆ ಮೇಲೆ ಉಪಸ್ಥಿರತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೂ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಈ ಒಂದು ವೇದಿಕೆಯ ಮೇಲೆ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಿರ್ತಕ್ಕಂಥ ನಮ್ಮ ಅತ್ಯಂತ ಕ್ರಿಯಾಶೀಲ ಯುವಕ ಹರೀಶ್ ಅವರೇ ನಮ್ಮೆಲ್ಲರಿಗೂ ಹಿರಿಯರಾಗಿರ್ತಕ್ಕಂಥ ಮಾರ್ಗದರ್ಶಕರು ಆಗಿರ್ತಕ್ಕಂಥ ನಮ್ಮ ರಾಜ್ಯದ ಮಾಜಿ ಸಚಿವರು ಹಿರಿಯರು ಆಗಿರ್ತಕ್ಕಂಥ ವಿಶ್ವನಾಥ್ ಅವರೇ ವೇದಿಕೆ ಮೇಲೆ ಉಪಯೋಗಿಸಿರ್ತಕ್ಕಂಥ ಎಲ್ಲ ಗಣ್ಯರೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕ್ಷೇತ್ರದ ಎಲ್ಲ ನನ್ನ ಪುಟ್ಟ ಸಮೂಹದ ತಂದೆ ತಾಯಂದ್ರೆ ಯುವಕ ಸ್ನೇಹಿತರೆ ಹಾಗೂ ಮಾಧ್ಯಮದ ಸ್ನೇಹಿತರೆ ಈಗಾಗಲೇ ವೇದಿಕೆಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜರುಗಳು ಹಲವಾರು ಭಾವನೆಗಳನ್ನು ತಮ್ಮಂತೆ ವ್ಯಕ್ತಪಡಿಸಿದ್ದಾರೆ ಇವತ್ತು ನಾನು ನಟರಾಜ ಮಹಾಸ್ವಾಮೀಜಿ ಅವರನ್ನ ಬಹಳ ಹತ್ತಿರದಿಂದ ಗಮನಿಸಿರ್ತಕ್ಕಂಥದ್ದು ಬಹಳ ಸ್ವಲ್ಪ ಸರಳ ಮತ್ತು ಮೃದು ಸ್ವಭಾವದ ಸ್ವಾಮೀಜಿಯವರು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಸ್ವಲ್ಪ ಮಗುವಿನ ಹೃದಯ ಇರ್ತಕ್ಕಂಥ ಸ್ವಾಮೀಜಿಯವರು ನಟರಾಜ್ ಮಹಾಸ್ವಾಮಿಗಳು ಅಂತಕ್ಕಂಥದ್ದನ್ನ ನಾನು ಅವ್ರನ್ನ ಹಲವಾರು ಭೇಟಿ ಮಾಡಿದಾಗ ಅವರಲ್ಲಿ ಇರ್ತಕ್ಕಂಥ ಸ್ವಭಾವನ ನೋಡಿ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ ಇವತ್ತು ಇಂಥ ಒಂದು ಸಣ್ಣ ಗ್ರಾಮದಲ್ಲಿ ಕಳೆದ ಐವತ್ತು ವರ್ಷಗಳಿಂದ ಈ ಭಾಗದ ಹಲವಾರು ಬಡ ಕುಟುಂಬದ ಸುಮಾರು ಐವತ್ತಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಅದರಲ್ಲಿ ವಿಶೇಷವಾಗಿ ಸುಮಾರು ಇನ್ನೂರೈವತ್ತು ನಮ್ಮ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಅವರು ಏನು ಎಲ್ಲ ರೀತಿಯ ನೆರವುಗಳನ್ನು ಕೊಟ್ಟು ಆ ಮಕ್ಕಳ ಬದುಕಿಗೆ ಏನು ದಾರಿಯನ್ನು ತೋರಿಸ್ತಾ ಇದ್ದಾರೆ ಇದು ಬಹುಶಃ ನಮ್ಮ ರಾಜ್ಯ ನಮ್ಮ ದೇಶದ ಒಂದು ಸಂಸ್ಕೃತಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾವ ಒಂದು ಶಿಕ್ಷಣದ ಕೊರತೆಗಳಿತ್ತು ಆ ಕೊರತೆಗಳನ್ನು ನೀಗಿಸ್ತಕ್ಕಂಥದ್ರಲ್ಲಿ ಹಲವಾರು ಕ್ಷೇತ್ರದ ಯಾವ ಒಂದು ಅನ್ನದಾಸೋಹ ಶಿಕ್ಷಣ ದಾಸೋಹದ ಮುಖಾಂತರ ಈ ನಾಡಿನ ಒಂದು ಬದುಕಿಗೆ ಈ ನಾಡಿನ ಒಂದು ಬೆಳವಣಿಗೆಗೆ ಕಾರಣಕರ್ತರಿದ್ದಾರೆ ಸರ್ಕಾರಗಳು ಮಾಡೋದಕ್ಕಿಂತ ಹೆಚ್ಚಿನ ಸೇವೆಯನ್ನು ಸಮಾಜದಲ್ಲಿ ಹಲವಾರು ಭಾಗದ ನಮ್ಮ ಸ್ವಾಮೀಜಿಗಳು ಇವತ್ತು ಅತ್ಯಂತ ಯಶಸ್ವಿಯಾಗಿ ಹಲವಾರು ಕುಟುಂಬಗಳ ಬದುಕಿಗೆ ಆಸರೆಯಾಗಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ ಇವತ್ತಿನ ಒಂದು ಸಮಾಜದಲ್ಲಿ ವಾಗಿ ಏನು ಸಮಸ್ಯೆಗಳಿಲ್ಲ ಇವತ್ತು ನಮ್ಮ ದೇಶ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ದೇವೆ ದೇಶ ಇವತ್ತು ವಿಶ್ವದಲ್ಲೇ ಐದನೇ ಸ್ಥಾನದಲ್ಲಿ ಇದ್ದೇವೆ ಮೂರನೇ ಸ್ಥಾನಕ್ಕೆ ಇವತ್ತು ನಾವು ಹೋಗ್ತಕ್ಕಂಥ ಒಂದು ವಾತಾವರಣ ಇದೆ ಇಂಥ ಒಂದು ಪರಿಸ್ಥಿತಿನಲ್ಲೂ ಒಂದು ವರ್ಗದ ನಮ್ಮ ಗ್ರಾಮೀಣ ಪ್ರದೇಶ ಕೆಲವು ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಕುಟುಂಬಗಳ ಬದುಕಿಗೆ ಇವತ್ತು ಆಸರೆಯಾಗಿರ್ತಕ್ಕಂಥದ್ದು ನಮ್ಮ ಮಠಮಾನಿಗಳು ಅಂತಕ್ಕಂಥದ್ದನ್ನ ನಾವು ಇವತ್ತು ನಾವು ಸ್ಪರ್ಶಿಸ್ಕೊಳ್ಳಬೇಕಾಗ್ತದೆ ಅನ್ನೋದು ನನ್ನ ಅಭಿಪ್ರಾಯ ಇವತ್ತು ಶೈಕ್ಷಣಿಕವಾಗಿ ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ತಕ್ಕಂಥದ್ದು ಒಂದು ಭಾಗ ಮತ್ತು ಅನ್ನದಾಸೋಹದ ಮುಖಾಂತರ ಬಡ ಮಕ್ಕಳ ಒಂದು ಬದುಕಿಗೆ ಮಠಗಳು ಸಲ್ಲಿಸ್ತಾ ಇರತಕ್ಕಂಥ ಸೇವೆ ಮತ್ತೊಂದು ಭಾಗ ಆದರೆ ನಮ್ಮ ಒಂದು ದೇಶದ ಸಂಸ್ಕೃತಿ ಇವತ್ತೇನು ನಾವು ಹಲವಾರು ರೀತಿಯ ಸಂಶೋಧನೆಗಳನ್ನು ನೋಡಿ ನೋಡ್ತಾ ಇದ್ದೇವೆ ಇವತ್ತು ನಾವು ಚಂದ್ರಲೋಕವನ್ನು ಹೋಗಿ ಜೀವನ ಮಾಡತಕ್ಕಂಥ ಒಂದು ವಾತಾವರಣವನ್ನು ಇವತ್ತು ಸಂಶೋಧನೆಯಲ್ಲಿ ಕಂಡಿರ್ತಕ್ಕಂಥದ್ದು ದೇಶದಲ್ಲಿ ಕಾಣ್ತಾ ಇದ್ದೇವೆ ಇಂಥ ಒಂದು ದೊಡ್ಡ ಮಟ್ಟದ ಸಾಧನೆಗಳನ್ನು ನಾವು ಮಾಡಿದ್ರು ನಮ್ಮ ಒಂದು ಸಂಸ್ಕೃತಿಯಲ್ಲಿ ಹಿಂದಿನ ದಿನಗಳಲ್ಲಿ ಇದ್ದಂಥ ಕೆಲವು ಬಾಂಧವ್ಯದ ಕೊರತೆಗಳನ್ನು ಕಾಣ್ತಾ ಇದ್ದೇವೆ ಸುಲಭವಾಗಿ ನಾವು ಶ್ರೀಮಂತರಾಗಬೇಕು ಅಂತಕ್ಕಂಥ ಒಂದು ವರ್ಗ ಹಲವಾರು ರೀತಿಯ ಕಷ್ಟಗಳನ್ನ ಈಗಲೂ ಸಹ ಹಲವಾರು ಕುಟುಂಬದಲ್ಲಿ ನಾವೇನು ಕಾಣ್ತಾ ಇದ್ದೇವೆ ಇವತ್ತು ಇಂಥ ಒಂದು ಪರಿಸ್ಥಿತಿನಲ್ಲಿ ಹಾಗೂ ಕೆಲವು ನಮ್ಮ ಸಂಸ್ಕೃತಿಯನ್ನು ನಾವೇನು ಮರೀತಾ ಇದ್ದೇವೆ ನಮ್ಮ ದೇಶದ ಸಂಸ್ಕೃತಿಯನ್ನು ಮರೆಯತಕ್ಕಂಥ ದಿನಗಳಲ್ಲಿ ಸರ್ಕಾರಗಳಿಂದ ಸಂಸ್ಕೃತಿಯನ್ನು ಸರಿಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ ಇರ್ತಕ್ಕಂಥ ನಮ್ಮ ಮಠಮಾನಿಗಳ ನಮ್ಮ ಧರ್ಮಗುರುಗಳು ಇವತ್ತು ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ತಕ್ಕಂಥದ್ದು ಪ್ರತಿ ಕುಟುಂಬದ ಮುಂದಿನ ಯುವ ಪೀಳಿಗೆ ಏನಿದೆ ಆ ಯುವ ಪೀಳಿಗೆ ಇವತ್ತೇನು ದಾರಿ ತಪ್ಪಿ ಹೋಗ್ತಾ ಇದ್ದಾರೆ ಇವತ್ತು ಈ ಒಂದು ದಾರಿ ತಪ್ಪತಕ್ಕಂಥ ಕೆಲಸವನ್ನು ಪ್ರತಿದಿನ ಏನು ನೋಡ್ತಾ ಇದ್ದೇವೆ ನಾನು ಇವತ್ತು ಬೆಳಗ್ಗೆ ನಾನು ಇಲ್ಲಿ ಬೆಳಗ್ಗೆ ಆರೂವರೆ ಏಳು ಗಂಟೆ ಮನೆಯಿಂದ ಬಿಡಬೇಕಾದ್ರೆ ಹಾವೇರಿಯಿಂದ ಒಬ್ಬ ಹುಡುಗ ಬರ್ತೇನೆ ಹಾವೇರಿಯಿಂದ ಬಂದಂತ ಹುಡುಗ ಹದಿನೇಳು ಲಕ್ಷ ರೂಪಾಯಿಗಳು ನನಗೆ ದೋಕ ಮಾಡಿದ್ದಾರೆ ಆನ್ಲೈನ್ನ ಒಂದು ಒಂದು ಆನ್ಲೈನ್ನ ಒಂದು ವ್ಯವಸ್ಥೆ ಇರಲಿ ನನಗೆ ಏನೋ ಒಂದು ದೊಡ್ಡ ಮಟ್ಟದ ಹಣ ಬರುತ್ತೆ ಅಂತ ಹೇಳಿ ಹದಿನೇಳು ಲಕ್ಷ ರೂಪಾಯಿಗಳನ್ನು ಸಾಲ ಸೂರ ಮಾಡಿ ನಾನು ಕಟ್ಬಿಟ್ಟಿದ್ದೇನೆ ಇವತ್ತು ನಮ್ಮ ಕುಟುಂಬ ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥ ಪರಿಸ್ಥಿತಿಗೆ ಬಂದಿದ್ದೇವೆ ಹಾವೇರಿ ಜಿಲ್ಲೆಯ ಎಸ್ ಪಿಗೆ ಮಾತನಾಡಿ ಏನಾದರೂ ಏನು ಮೋಸ ಮಾಡಿದ್ದಾರೆ ಅದನ್ನು ಸರಿಪಡಿಸಿ ಅಂತೇಳಿ ಹಾವೇರಿಯಿಂದ ಬೆಳಗ್ಗೆ ಆರೂವರೆ ಗಂಟೆಗೆ ಮನೆಗೆ ಬಂದಿದ್ದೆ ಯಾತಕ್ಕೆ ನಾನು ಹೇಳ್ತಾ ಇದ್ದೇನೆ ಸುಲಭವಾಗಿ ಹಣ ಗಳಿಕೆ ಮಾಡಲಿಕ್ಕೆ ಒಂದು ಹಣ ಸಂಪಾದನೆ ಮಾಡಲಿಕ್ಕೆ ನಮ್ಮ ಯುವಕರು ದಾರಿ ತರ್ತಾ ಇದ್ದಾರೆ ಮತ್ತು ಕುಟುಂಬಗಳಲ್ಲಿ ಒಂದು ತಂದೆ ತಾಯಿಯ ಬಾಂಧವ್ಯಗಳು ಒಡ ಹುಟ್ಟಿದರ ಜೊತೆ ಬಾಂಧವ್ಯಗಳು ನಾವು ನಶಿಸಿ ಹೋಗ್ತಕ್ಕಂಥ ಪರಿಸ್ಥಿತಿ ಏನಿದೆ ಇದನ್ನ ಸರಿಪಡಿಸ್ತಕ್ಕಂಥದ್ದು ಪರಮ ಪೂಜ್ಯರ ಒಂದು ಅವರಲ್ಲಿ ಇರ್ತಕ್ಕಂಥ ಒಂದು ಶಕ್ತಿ ಇವತ್ತು ಅವರಿಂದ ಇವತ್ತು ಈ ನಾಡಿನ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಕೆಲಸಗಳು ಆಗಬೇಕಾಗಿದೆ ಇದನ್ನು ಇವತ್ತು ನಾನು ಅತ್ಯಂತ ನೋವಿನಿಂದ ಹೇಳ್ತಾ ಇದ್ದೇನೆ ಇವತ್ತು ಶ್ರೀಮಂತಿಕೆಯಲ್ಲಿ ಮತ್ತು ಆರ್ಥಿಕವಾಗಿ ನಾವು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ದೇವೆ ಆದರೆ ಇವತ್ತು ಇಂಥ ಎಲ್ಲ ರೀತಿಯ ಸೌಲಭ್ಯಗಳು ದೊರಕಿ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಮನಶಾಂತಿ ಅಂತಕ್ಕಂಥದ್ದು ಇವತ್ತು ನಮ್ಮಲ್ಲಿಲ್ಲ ಅದನ್ನು ಸರಿಪಡಿಸಬೇಕಾದ್ರೆ ನಮ್ಮ ಮಠಮಾನಿಗಳು ಇವತ್ತು ಹಿಂದೆ ಯಾವ ರೀತಿಯಲ್ಲಿ ಒಂದು ಆ ಗುರುಕುಲಗಳ ಮುಖಾಂತರ ಒಂದು ಈ ಸಮಾಜವನ್ನು ಕಟ್ಟತಕ್ಕಂಥದಲ್ಲಿ ದೊಡ್ಡ ದೇಣಿಗೆಯನ್ನು ನೀಡಿದ್ದಾರೆ ಇವತ್ತು ಆ ಗುರುಕುಲಗಳ ಪರಂಪರೆ ಪುನಃ ಸಣ್ಣ ಸಣ್ಣ ಹಳ್ಳಿಗಳಲ್ಲೂ ಪ್ರಾರಂಭ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ ಏಕೆಂದ್ರೆ ಇವತ್ತು ಸರ್ಕಾರಗಳಿಂದ ನಮ್ಮಲ್ಲಿರ್ತಕ್ಕಂಥ ನಮ್ಮ ಭಾವನಾತ್ಮಕ ಸಂಬಂಧಗಳನ್ನ ಸರಿಪಡಿಸಲಿಕ್ಕೆ ಸಾಧ್ಯ ಇಲ್ಲ ಇದನ್ನು ಸರಿಪಡಿಸಲಿಕ್ಕೆ ನಮ್ಮ ಒಂದು ಅಣ್ಣ ತಮ್ಮಂದರು ಅಕ್ಕ ತಂದಿಯರು ಒಡ ಹುಟ್ಟಿದವರ ಒಂದು ಬಾಂಧವ್ಯಗಳು ಉಳಿಬೇಕಾಗಿದೆ ಇವತ್ತು ನಮ್ಮ ಈ ರೀತಿಯ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ಇವತ್ತು ನಮ್ಮ ಸುತ್ತೂರು ಮಟ್ಟದಲ್ಲಿ ಕಳೆದ ವಾರ ಒಂದು ವಾರದ ಜಾತ್ರಾ ಮಹೋತ್ಸವದಲ್ಲಿ ನಾನು ಪಾಲ್ಗೊಂಡಿದ್ದೆ ಅಲ್ಲಿ ನಡೆಯತಕ್ಕಂಥ ಒಂದು ಕಾರ್ಯಕ್ರಮಗಳ ಮುಖಾಂತರ ಹಲವಾರು ರೀತಿಯ ಒಂದು ಸಾರ್ವಜನಿಕರಿಗೆ ಬದುಕಿಗೆ ದಾರಿಯನ್ನು ತೋರಿಸ್ತಕ್ಕಂಥ ಒಂದು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳೇನಿದೆ ಇವತ್ತು ಆ ರೀತಿಯಲ್ಲಿ ಒಂದು ನಮ್ಮ ಹಳೆಯ ಸಂಸ್ಕೃತಿಗಳನ್ನು ಉಳಿಸ್ಲಿಕ್ಕೆ ಇವತ್ತು ನಮ್ಮ ಪರಮ ಪೂಜ್ಯರ ಒಂದು ಸೇವೆ ಈ ನಾಡಿಗೆ ಅತ್ಯಂತ ಅವಶ್ಯಕವಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ನಮ್ಮ ನಟರಾಜ ಮಹಾಸ್ವಾಮಿಗಳು ಇಂಥ ಒಂದು ಸಣ್ಣ ಗ್ರಾಮದಲ್ಲಿ ಅವರೇ ದೊಡ್ಡ ಶ್ರೀಮಂತಿಗೆಯ ಮಠ ಅಲ್ಲ ಇದು ಹಲವಾರು ಭಕ್ತರ ಒಂದು ಸಹಕಾರದಿಂದ ಹಲವಾರು ಮಠಮಾನಿಗಳ ಸಹಕಾರದಿಂದ ಇವತ್ತು ಇಂಥ ಒಂದು ಸಣ್ಣ ಗ್ರಾಮದಲ್ಲಿ ಅತ್ಯಂತ ಒಂದು ಶಿಸ್ತುಬದ್ಧವಾದಂತ ಮಕ್ಕಳ ಒಂದು ಬದುಕಿಗೆ ಒಂದು ದಾರಿಯಲ್ಲಿ ತೋರಿಸ್ತಕ್ಕಂಥ ಕೆಲಸವನ್ನು ಯಶಸ್ವಿಯಾಗಿ ನೆರವೇರಿಸ್ತಾ ಇದ್ದಾರೆ ಪರಮೂಜ್ಯರು ಹೇಳಿದಂಥ ರೀತಿಯಲ್ಲಿ ಐವತ್ತು ವರ್ಷಗಳನ್ನೇ ಪೂರೈಸಿದ್ದಾರೆ ಅವರು ಶತಾಯುಷಿಗಳಾಗಿ ಈ ಒಂದು ಭಾಗದಲ್ಲಿ ಜನರ ಬದುಕಿಗೆ ಅಂತಕ್ಕಂಥ ದೇವರಿಗೆ ಪ್ರಾರ್ಥನೆಯ ಸಂಸ್ಕಾರ ಎರಡು ಮಾತ್ರ ಮುಗಿಸ್ತೇನೆ